ಧಾರವಾಡದಲ್ಲಿ ನಡೆದ ಅಮರಶಿಲ್ಪಿ ಜಕಣಾಚಾರಿ ಸ್ಮರಣಾ ದಿನಾಚರಣೆಯಲ್ಲಿ ಜನಪ್ರತಿನಿಧಿಗಳ ನಿರಾಸಕ್ತಿ ಎದ್ದು ಕಾಣ್ತಾ ಇದೆ. ಆಮಂತ್ರಣ ಪತ್ರದಲ್ಲಿದ್ದಂತಹ ಯಾವ ಜನಪ್ರತಿನಿಧಿಯೂ ಆಗಮಿಸದ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳಿಗಾಗಿ ಕಾದು ಕಾದು ಹೈರಾಣಾದ ಸಭಿಕರು ಕೊನೆಗೆ ಎಡಿಸಿ ಗೀತಾ ಅವರಿಂದ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಧಾರವಾಡದ ಆಲೂರು ವೆಂಕಟರಾವ್ ಸಭಾಂಗಣದಲ್ಲಿ ಆಯೋಜಿಸಿರುವಂತಹ ಈ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರು ಹಾಗೂ ಶಾಲಾ ಮತ್ತು ಕಾಲೇಜು ಮಕ್ಕಳು ಭಾಗಿಯಾಗಿದ್ರು.
ಈರಣ್ಣ ಬೆಡಗೇರವರು.
ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೆ ಒಬ್ಬ ದೇವಶಿಲ್ಪಿ, ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡ ಜಿಲ್ಲೆ ಇವರ ವತಿಯಿಂದ ಸಂಸ್ಮರಣಾ ದಿನಾಚರಣೆಯನ್ನ ಬಹಳ ಸಂತೋಷ.
ರಕ್ತ ವರ್ಣದಿ ಹೊಳೆಯುತ್ತಿಹುದು ಹಣತೆ ಮನದ ಕತ್ತಲೆ ಕಳೆದು, ಜಾತಿ ಭೇದ ಮರೆತು ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನ ನೀಡು ಜ್ಯೋತಿ ಪ್ರಜ್ವಲಿಸುವ ಮೂಲಕ ಇದೀಗ ಕಾರ್ಯಕ್ರಮವನ್ನ ಉಪನ್ಯಾಸವನ್ನ ನೀಡೋದಕ್ಕೆ ಆಗಮಿಸಿದಂತ ಶ್ರೀಯುತ ಸಾಹಿತಿಗಳು ಶ್ರೀಯುತ ಈರಣ್ಣ ಬೆಡಗೇರವರು.